ಈ ಕಲಬುರಗಿ ಜಿಲ್ಲಾ 11ನೇ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಗೆ ನಮ್ಮ ನೆಚ್ಚಿನ ಜಿಲ್ಲಾಧಿಕಾರಿಯಾದ ಫೌಜಿಯಾ ತರನ್ನುಮ್ ಮೇಡಮ್ ಅವರು ಈ ಒಂದು ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯಂದು ಮಳಿಗೆಗಳನ್ನು, ಸ್ವದೇಶಿ ಮಳಿಗೆಗಳನ್ನು ಉದ್ಘಾಟನೆ ಮಾಡಲು ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ KKRDB ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು 11ನೇ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯ ಒಂದು ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ ಕೀರ್ತಿ ಗಣೇಶ್ ಅವರು ಬೆಂಗಳೂರಿನಿಂದ ಡಿ ದೇವರಾಜ ಅರಸ ನಿಗಮದ ಅಧ್ಯಕ್ಷರು, ಅದೇ ರೀತಿಯಾಗಿ ಡಿ ದೇವರಾಜ ನಿಗಮದ ಪ್ರಧಾನ ಕಾರ್ಯದರ್ಶಿಗಳು ಸಹ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕಲಬುರಗಿ ಜಿಲ್ಲೆ ಎಲ್ಲ ಜಾತಿಯ ನೇಕಾರರು, ಬಂಧು ಬಳಗದವರು, ಅದೇ ರೀತಿ ಅಭಿಮಾನಿಗಳು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಲಿದ್ದಾರೆ. ಅದೇ ರೀತಿ ಎಲ್ಲ ನಮ್ಮ ನೇಕಾರ ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಈ ಒಂದು ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ನನ್ನ ಹೆಸರು
ಸರ್, ಸ್ಥಳ ಎಲ್ಲಿದೆ ಸರ್? ಸ್ಥಳ ಎಲ್ಲಿ?
ಇಲ್ಲ, ಕನ್ನಡ ಭವನ.
ಇಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿರುವ ಕನ್ನಡ ಭವನದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ನನ್ನ ಹೆಸರು ಶಿವಲಿಂಗಪ್ಪ ಅಷ್ಟಗಿ.
ಸರ್, ಏನಾದರೂ ಮೆರವಣಿಗೆ ಮುಖಾಂತರ ಬರ್ತಾ ಇದ್ದೀರಾ ಅಥವಾ ಇಲ್ಲೇ ಸ್ಟೇಜ್?
ಇಲ್ಲ, ಇಲ್ಲಿ ಯಾವುದೂ ಮೆರವಣಿಗೆ ಇಲ್ಲ. ಕೇವಲ ಒಂದು ಇಲ್ಲಿ ನಮ್ಮ ಸಿರ್ನೂರ್ಕರ್ ಹಿರಿಯ ಸಾಹಿತಿಗಳು ಮತ್ತು ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಗೆ ಅವರು ವಿಶೇಷವಾಗಿ ಉಪನ್ಯಾಸ ನೀಡಲಿದ್ದಾರೆ. ಈ ಹಿಂದಿನ ಕಾಲದಲ್ಲಿ ನಮ್ಮ ನೇಕಾರಿಕೆ ಯಾವ ರೀತಿಯಾಗಿತ್ತು, ಈ ಯಾವ ರೀತಿಯಾಗಿದೆ, ಮುಂದಿನ ದಿನಗಳಲ್ಲಿ ಈ ಒಂದು ನೇಕಾರಿಕೆಯನ್ನು ಅಭಿವೃದ್ಧಿ ಯಾವ ರೀತಿ ಪಡಿಸಬೇಕನ್ನೋ ಒಂದು ವಿಚಾರವಾಗಿ ಅತ್ಯಂತ ವಿಚಾರಯುಕ್ತವಾದಂಥ ಉಪನ್ಯಾಸ ಮಂಡಿಸಲಿದ್ದಾರೆ. ಈ ಉಪನ್ಯಾಸವನ್ನು ಕೇಳಲು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಆಗಮಿಸಬೇಕು. ಮುಂದಿನ ದಿನಗಳಲ್ಲಿ ಈ ಭಾಗದ ನೇಕಾರರು ಹೊಸ ಹೊಸ ಒಂದು ವಿಚಾರ ಇಟ್ಟುಕೊಂಡು ಹೊಸ ಹೊಸ ಪ್ರೊಡಕ್ಷನ್ ಆಗಲಿ, ಹೊಸ ಹೊಸ ಆವಿಷ್ಕಾರವನ್ನು ಮಾಡಿದವರಿಗೆ ಮುಂದಿನ ದಿನಗಳಲ್ಲಿ ಈ ಭಾಗದ ನೇಕಾರರಿಗೆ ದೇವರದಾಸಭಾಯಿ ಪ್ರಶಸ್ತಿ ಕೊಡಬೇಕು ಸರ್ಕಾರ ಅನ್ನೋ ಒಂದು ನಮ್ಮ ಬೇಡಿಕೆ ಇದೆ. ಆ ಬೇಡಿಕೆಯನ್ನು ಈ ಭಾಗದವರಿಗೆ ಒಂದು ಸಿಗಬೇಕು. ಯಾಕೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಈ ಭಾಗದವರಿಗೆ ಅಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ. ಈ ನೇಕಾರಿಕೆಯಲ್ಲಿ ಬೆಳಿಬೇಕಾದ್ರೆ ಇಲ್ಲಿ ಬೇರೆ ಬೇರೆ ಭಾಗದಲ್ಲಿ ಉತ್ಪನ್ನ ಆದಂಥ ವಸ್ತುಗಳನ್ನು ಇಲ್ಲಿ ಒಂದು ಮಳಿಗೆಗಳ ಮುಖಾಂತರ ಇಟ್ಟಿದ್ರೆ ಇಲ್ಲಿ ಜನರಿಗೂ ಸಹ ಅದಕ್ಕೆ ಗೊತ್ತಾಗ್ತದೆ. ಅವರು ಹೊಸ ಹೊಸ ಒಂದು ಆವಿಷ್ಕಾರ ಮಾಡಲು ಈ ಒಂದು ಅನುಕೂಲ ಆಗ್ತದಂತ ಈ ಕಾರ್ಯಕ್ರಮ ನಾವು ಆಯೋಜಿಸ್ತಾ ಇದ್ವಿ. ಅದಕ್ಕೆ ಎಲ್ಲರೂ ಸಹ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಉಪಯೋಗಪಡಿಸಿಕೊಳ್ಬೇಕಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಹೆಸರು ಸರ್?
ನಮ್ಮ ಹೆಸರು ಶಿವಲಿಂಗಪ್ಪ ಅಷ್ಟಗಿ, ಸಪ್ತ ನೇಕಾರ ಸೇವಾ ಸಂಘದ ಅಧ್ಯಕ್ಷರು.
ನಾಳೆ ದಿನಾಂಕ 7ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ 11ನೇ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯನ್ನು ಈ ಕನ್ನಡ ಭವನದಲ್ಲಿ ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಿಕ್ಕೆ ನಾವು ಅಣಿ ಮಾಡಿದ್ದೇವೆ. ಅದರ ಉದ್ಘಾಟಕರಾಗಿ ಕಲ್ಯಾಣ ಕರ್ನಾಟಕ ದ ಮಾನ್ಯ ಅಜಯ್ ಸಿಂಗ್ ಅವರು ಆಗಮಿಸ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಮಳಿಗೆಗಳು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಅದ್ಧೂರಿಯಾಗಿ ಆಚರಿಸಿ ಯಶಸ್ವಿಗೊಳಿಸಲು ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ನಾನು ಚಂದ್ರಶೇಖರ್ ಅನಾದಿ ಕೋರ್ತಾ ಇದ್ದೇನೆ.